ಏಯ್, ಎಲ್ರ ಮನೇನೂ ಹೆಂಗೆ ಅಂದರೆ, ಸೊ ಎಲ್ರ ಮನೇನೂ ಇರುತ್ತೋ ಗೊತ್ತಿಲ್ಲ, ಇದ್ದೇ ಇರುತ್ತೆ. ನಮ್ಮ ಮನೇಲಿ ತಲೆ ಜಾಸ್ತಿ ಓಡಿಸ್ತಾರೆ ಒಬ್ರಿದ್ದಾರೆ, ಮೇ ಬಿ ಅವ್ರ ಕೆಲಸನೇ ಇದು ಇರುತ್ತೆ ಅಂದ್ರೆ ಡೈಲಿ ಅಡುಗೆ ಮಾಡೋಕೆ ಅಷ್ಟೊಂದು ಬರಲ್ಲಲ್ಲ, ಅದಕ್ಕೆ ಏನೇನೋ ಹೇಳ್ತಿದ್ದೀನಿ, ಎಲ್ಲ ಮರ್ತೋಗ್ತೀನಿ. ಅದಕ್ಕೆ ನಂತರ ಯಾರಾದರೂ ಇದ್ದೀರಾ?
ಈ ಇಯರ್ನ ಫಸ್ಟ್ ಮಳೆ ನೋಡ್ತಾ ಇದೀವಿ ಅಲ್ವೇ ನಮ್ಮ ಈ ವರ್ಷದ್ದು. ಒಮ್ಮ ಬೆಡ್ಶೀಟ್ ಎಲ್ಲ ಒಗ್ದಿರೋದೆಲ್ಲ ಹೋಯ್ತು. ಇವಾಗ ಎಂತ ನೀವು ಇಂಥ ಕೆಲಸ ಮಾಡ್ತೀರಾ?
Finally Oreo milkshake ready.
ಇಲ್ಲ, ಇವಾಗ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ. ನಾನು ದೆವ್ವ ತಿಂದಂಗೆ ಹನ್ನೆರಡುವರೆಲಿ ತಿಂತಿದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನಾನು ಮ್ಯಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಎತ್ತಿಕ್ಕಿದ್ದೀನಿ, ತರಕಾರಿ ಮ್ಯಾಗಿ ಮಾಡ್ಕೊಳ್ಳೋಣ ಅಂತ. ಸೊ ಇದೆಲ್ಲ ಪನ್ನೀರೆಲ್ಲ ಐಸ್ ಆಗ್ಬಿಟ್ಟಿತ್ತು ಫುಲ್ಲು, ಈಗಲೂ ಐಸ್ ಇದೆ, ನೀರೆಲ್ಲ ಬಿದ್ದಿದೆ ನೋಡಿ, ಈಗಲೂ ಇಲ್ಲೆಲ್ಲ ಐಸ್ ಇದೆ. ತೆಗ್ದು ಒಂದು ಹತ್ತು ನಿಮಿಷ ಆಯಿತು ಇಟ್ಟಿದ್ದೀನಿ. ಆ್ಯಂಡ್ ಚೀಸ್ ಕೂಡ ಎತ್ತು ಮಡಗಿದ್ದೀನಿ. ನನ್ನ ಹತ್ರ ನಾರ್ಮಲ್ ಚೀಸ್ ಬರುತ್ತಲ್ಲ, ಮ್ಯಾಗಿ ಮೇಲೆ ಹಾಕೋಕ್ಕಾದಿಲ್ಲ, ಸೊ ಇದಕ್ಕೆ ಈ ಥರ ನಾನು ತಗೊಂಡಿದ್ದೀನಿ ಚೀಸ್ನ. ಆ್ಯಂಡ್ ವೆಜಿಟೇಬಲ್ಸ್ ಇಟ್ಕೊಂಡಿದ್ದೀನಿ. ಅಲ್ಲಿ ಮ್ಯಾಗಿ ಇದೆ, ಪ್ರಿಪೇರ್ ಮಾಡ್ಕೊಳ್ಳೋಣ. ಇವಾಗ ವೆಜಿಟೇಬಲ್ಸ್ ಫಸ್ಟು ಕಟ್ ಮಾಡ್ಕೊಳ್ಳೋಣ, ಆಮೇಲೆ ರೆಡಿ ಮಾಡ್ಕೋತೀನಿ.
ವೆಜಿಟೇಬಲ್ಸ್ ಎಲ್ಲ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಆ್ಯಂಡ್ ತರಕಾರಿ ಹಾಕ್ಬಿಡ್ತೀನಿ ಸ್ವಲ್ಪ, ಆವಾಗಲೇ ಹಾಕಾಯ್ತು, ಈರುಳ್ಳಿ ಆಗಲೇ ಫ್ರೈ ಆಗೋಗಿದೆ. ಸೊ ಇವಾಗ ವೆಜಿಟೇಬಲ್ಸ್, ಜಾಸ್ತಿ ವೆಜಿಟೇಬಲ್ಸ್ ಇಲ್ಲ. ಪನ್ನೀರ್ ಹಾಕೋಣ ಅಂದ್ಕೊಂಡೆ, ಪನ್ನೀರ್ ಏನಾಗಿದೆ ಅಂದರೆ ಬೂಸ್ಟ್ ಹಿಡಿದ್ಬಿಟ್ಟಿದೆ, ತುಂಬ ದಿನ ಆಯಿತು ತಂದು, ಮರ್ತೇ ಬಿಟ್ಟಿದೆ ಅದಿದೆ ಅಂದ್ಬಿಟ್ಟು. ಸೊ ಪನ್ನೀರ್ ಇಲ್ಲ ಇವತ್ತು. ಆ್ಯಂಡ್ ಮ್ಯಾಗಿ ತಿಂದಿನೂ ತುಂಬ ದಿನ ಆಗೋಗಿತ್ತು, ಮಾಡ್ಕೊಂಡೇ ಇರಲಿಲ್ಲ, ಅದಕ್ಕೆ ಇವತ್ತು ತಿನ್ಬೇಕಂತ ಅನ್ನಿಸ್ತು, ಅದಕ್ಕೆ ಇವತ್ತು ಮಾಡ್ತಿದ್ದೀನಿ. ಇವತ್ತು ನಮ್ಮಮ್ಮ ರಾತ್ರಿ ಅದೇ ಉಪ್ಸಾರು ರಸಮ್ ರಸಮ್ ಮಾಡಿದ್ದಾರೆ, ಅದೇ ಇತ್ತು. ಬಟ್ ಅನ್ನ ಯಾರು ತಿಂತಾರೆ ಅಂದ್ಬಿಟ್ಟು ನಾನು ಮ್ಯಾಗಿ ಮಾಡ್ಕೊತಾ ಇದ್ದೀನಿ. ಹುಡ್ಕೋದೇ ದೊಡ್ಡ ಪ್ರಾಬ್ಲಮ್ಮು, ಏನಾದ್ರೂ ಸಿಗಲ್ಲ, ಬೇಗ ಸಿಗುತ್ತೆ, ಬಟ್ ಅಡುಗೆ ಮನೆಗೆ ಜಾಸ್ತಿ ಬರಲ್ಲ ಅಲ್ಲ, ಅದಕ್ಕೆ ಹುಡ್ಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ರಿಗೂ ಮ್ಯಾಗಿ ಮಾಡೋಕ್ಕೆ ಬರುತ್ತೆ, ಸೊ ಸಿಂಪಲ್, ಫೈವ್ ಮಿನಿಟ್ಸಲ್ಲಿ ಆಗೋಗುತ್ತೆ. ಟೂ ಮಿನಿಟ್ಸ್ ಅಲ್ಲ, ಫೈವ್ ಮಿನಿಟ್ಸ್. ವೆಜಿಟೇಬಲ್ಸ್ ಆದರೆ ಟೆನ್ ಮಿನಿಟ್ಸ್. ಮ್ಯಾಗಿಗೆ ಏನಿಲ್ಲ ಅಂದರೂ ನಡೆಯುತ್ತೆ. ಟೊಮೆಟೊ ಬೇಕು ನನಗೆ, ಟೊಮೆಟೊ ಇಷ್ಟ ಆಗುತ್ತೆ ಮ್ಯಾಗಿಗೆ. ಜಾಸ್ತಿ ಟೊಮೆಟೊ ಇದ್ದರೆ ಹುಳ್ಳುಳ್ಳಿಯಾಗಿ ಚೆನ್ನಾಗಿರುತ್ತೆ ಅಂತ, ಸಖತ್ ಟೇಸ್ಟ್ ಬರುತ್ತೆ. ಉಪ್ಪು ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕಿದ್ದೀನಲ್ಲ, ಸೊ ಅದಕ್ಕೆ ಇವಾಗ ಖಾರದ ಪುಡಿ ಹಾಕ್ಕೊಬಿಡ್ತೀನಿ. ಚಿಲ್ಲಿ ಪೌಡ್ರು, ಖಾರದ ಪುಡಿ ಎಲ್ಲ ಚಿಲ್ಲಿ ಪೌಡ್ರು ಎರಡು ಒಂದೇ.
ಏಯ್, ಎಲ್ರ ಮನೇನು ಹೆಂಗೆ ಅಂದರೆ, ಸೊ ಎಲ್ರ ಮನೇನು ಇರುತ್ತೋ ಗೊತ್ತಿಲ್ಲ, ಇದ್ದೇ ಇರುತ್ತೆ ಕ್ಯಾಶುವಲಾಗೆ. ನಮ್ಮ ಮನೇಲಿ ಇದಕ್ಕೆ ಈ ಸ್ಪೂನ್ ನೋಡಿ, ಸ್ಪೂನ್ ಹೆಂಗಿದೆ. ಇದಕ್ಕೆ ಎಂತಕೋ ಸ್ಪೂನ್ ಬಂದಿದೆಯಲ್ಲ, ice cream ice cream ಥೂ ಐಸ್ ಕ್ರೀಮ್ಗೂ ಎಂತಕೋ ಸ್ಪೂನ್ ಬಂದಿರುತ್ತೆ, ಅದನ್ನ ಹಿಂಗೆ ಕಟ್ ಮಾಡಿ ಇದು ಕರೆಕ್ಟಾಗೆ ಇಡಬೇಕು ಅಂದ್ಬಿಟ್ಟು ಹಿಂಗೆ ಮಾಡಿದ್ದಾರೆ. ನಮ್ಮ ಮನೇಲಿ ತಲೆ ಜಾಸ್ತಿ ಓಡಿಸ್ತಾರೆ ಒಬ್ರಿದ್ದಾರೆ, ಮೇ ಬಿ ಅವ್ರ ಕೆಲಸನೇ ಇದು ಇರುತ್ತೆ ಅನ್ಕೊಂಡಿದ್ದೀನಿ. ಆ್ಯಂಡ್ ಚಿಲ್ಲಿ ಪೌಡ್ರ್ ಸಾಕು, ಜಾಸ್ತಿ ಖಾರ ಬೇಡ. ಇದು ಚಳಿ ಟೈಮ್ ಅಲ್ಲ, ಸಮ್ಮರ್ ಟೈಮು, ಅದಕ್ಕೆ ಖಾರ ಜಾಸ್ತಿ ಬೇಡ ಅನ್ಸುತ್ತೆ. ಇವಾಗ ಟೊಮ್ಯಾಟೊದಲ್ಲಿ ಒಂದು ಸ್ವಲ್ಪ ಬಿಸಿ ಆಗಲಿ, ಅಂದರೆ ಬೇಯಲಿ, ಬಿಸಿ ಆಗೋದಲ್ಲ, ಅದು ಆಲ್ರೆಡಿ ಬಿಸಿ ಇದೆ. ಟೊಮೆಟೊದಲ್ಲಿ ಬೇಯಲಿ. ಅಡುಗೆ ಮಾಡೋಕೆ ಅಷ್ಟೊಂದು ಬರಲ್ಲಲ್ಲ, ಅದಕ್ಕೆ ಏನೇನೋ ಹೇಳ್ತಿದ್ದೀನಿ. ಮಾಡ್ತೀನಿ, ಏನು ಮಾಡ್ತೀನಿ ಗೊತ್ತಾ, ನನಗೆ ಸಾಂಬಾರು ನನಗೆ ಸಾಂಬಾರು ಮಾಡ್ಲಿಕ್ಕೆ ಬರುತ್ತೆ, ಎಲ್ಲ ಸಾಂಬಾರು ಮಾಡೋಕ್ಕೆ ಬರುತ್ತೆ. ಬಟ್ ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ಮಾಡ್ತೀನಿ, ಎಲ್ಲ ಮರ್ತೋಗ್ತೀನಿ ಅದಕ್ಕೆ. ನಂತರ ಯಾರಾದರೂ ಇದ್ದೀರಾ? ನಾನಂತೂ ಪಕ್ಕ ಅದರಲ್ಲಿ. ಇನ್ನೊಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತೀನಿ, ಯಾಕೋ ಕಲರ್ ಕಾಣಿಸ್ತಿಲ್ಲ ಅದಕ್ಕೆ. ಆ್ಯಂಡ್ ಯಾವಾಗಲೂ ಅಡುಗೆ ಮಾಡಲ್ಲಲ್ಲ, ಮಾಡ್ಕೊಡ್ತಾರೆ, ತಿನ್ಬಿಟ್ಟು ಹೋಗೋದಷ್ಟೇ. ಅದಕ್ಕೆ ಏನೂ ನೆನಪಿರಲ್ಲ, ಏನೂ ಹೇಳಕ್ ಬರ್ತಿಲ್ಲ, ಅದು ಬೇಯ್ಬೇಕಾ ಬಿಸಿ ಆಗ್ಬೇಕಾ ಅಂತ. ಇವಾಗ ನಾನಿಲ್ಲಿ ಹಾಕಿದ್ದೀನಿ ಮ್ಯಾಗಿನ ನೋಡಿ, ಇದು ಇವಾಗ ಚೆನ್ನಾಗಿ ಬೇಯ್ಬೇಕು. ಟನ್ ಇವಾಗ ಮ್ಯಾಗಿ ರೆಡಿ ಆಗಿದೆ. ಆ್ಯಂಡ್ ಇದ್ರ ಮೇಲೆ ಚೀಸ್ ಹಾಕ್ತೀನಿ, ಅದೇ ಕರ್ಗೋಗ್ಬಿಡತ್ತೆ. ಮತ್ತೆ ಇನ್ನೊಂದೇನಂದ್ರೆ ಮ್ಯಾಗಿ ಸ್ಪೂನ್ ನಮ್ಮ ಮನೇಲಿ ಇದ್ದಿದ್ದೇ ಒಂದು, ಇವಾಗ ಅದು ಇಲ್ಲ. ಇದು ನಾರ್ಮಲ್ ಸ್ಪೂನಲ್ಲಿ ತಿಂತಾ ಇದ್ದೀನಿ, ತಿನ್ನೋ ಕಷ್ಟ ಇದು. ಬರ್ತಾನೆ ಇಲ್ಲ, ಸಿಗ್ತಾನೆ ಇಲ್ಲ, ಏನೂ ಸಿಗ್ತಿಲ್ಲ. ಚೆನ್ನಾಗಿದೆ. ನಾನು ಹೇಳಿಲ್ವಾ, ಜಾಸ್ತಿ ಟೊಮೆಟೊ ಫ್ಲೇವರ್, ಹುಳಿ ಹುಳಿ ಇರುತ್ತೆ. ಸೊ ನಂಗೆ ಅದೇ ಇಷ್ಟ. ಇವಾಗ ಹೋಗಿ ಚೆನ್ನಾಗಿ ಹೊಟ್ಟೆ ತುಂಬ ಬಾಸ.
ನಮ್ಮಮ್ಮಗೆ ಹೇಳ್ತಿದ್ದೆ ಮನಿ ಪ್ಲಾಂಟ್ಗೆ ಇದನ್ನ ಚೇಂಜ್ ಮಾಡಿ, ಪಾಟ್ ಬೇರೆದಿದೆ ಅಂತ. ಸೊ ಬೇರೆ ಪಾಟ್ ಹಾಕಿಟ್ಟಿದ್ದಾರೆ. ಮನೆ ಮುಂದೆ ಇರೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಇದು ಶೇಡ್ ಆಗ್ಬಿಟ್ಟಿದೆ ಕಲರ್ ಎಲ್ಲ. ಅಲ್ಲಿ ಹಿಂದೆ ಇತ್ತಂತೆ, ಅದು ಬೇರೆ ಗಿಡ ಯಾವುದೋ ಒಣಗೋಗಿರೋದನ್ನ ತಗೊಬಂದು ಅದನ್ನ ಕಿತ್ತಾಕಿ ಇವಾಗ ಇದಕ್ಕೆ ನೆಟ್ಟಿದ್ದಾರೆ. ಸೊ ಇದಕ್ಕೆ ಇವಾಗ painting ಮಾಡೋಣ, ಏನಾದರೂ ಡಿಸೈನ್ ಮಾಡೋಣ ಅಂತ, ಯಾಕಂದರೆ ಮನೆ ಮುಂದೆ ಇದೆಯಲ್ಲ ಅದಕ್ಕೇನೆ. ಬನ್ನಿ ಆಂಟಿ. ಬಟ್ಟೆ ಒಳಗೆ ನೀರು ಬಿಟ್ಟಿದಾರಾ?
ಚಟ್ನಿ ಬಿಟ್ಟಾರೆ. ಎಲ್ಲ ಕ್ಲೀನ್ ಮಾಡ್ತಾರ.
ಇಲ್ಲ ಆಂಟಿ, ಏನು ಕ್ಲೀನ್ ಮಾಡ್ತಿಲ್ಲ, ಎಲ್ಲ ಕ್ಲೀನ್ ಆಗೈತೆ.
ನಮ್ಮ ಮನೆ ಮಾಡೋದೆಲ್ಲ.
ಹಾ ಅದೇ.
ಭೂಮಿಕಾ
ಒಳಗಿದ್ದಾಳೆ.
ಫೈನಲಿ painting ಎಲ್ಲ ಮಾಡಿದ್ದಾಯ್ತು. ಆ್ಯಂಡ್ ಹೇಗಿದೆ ಏನು ಅಂತ ಹತ್ರದಿಂದ ತೋರಿಸ್ಬಿಡ್ತೇನೆ. ಆ್ಯಂಡ್ ಏನಂದ್ರೆ ಒಂಥರ ಓಲ್ಡ್ ಇದರಲ್ಲಿ ನಾನು painting ಮಾಡಿರೋದು. ಇವಾಗ ಬಾಗ್ಲು ಮುಂದೆ ಎಲ್ಲ ರಂಗೋಲಿ ಬಿಡ್ಸಲ್ವಾ, ಸೊ ಆ ಆ ಥೀಮಲ್ಲಿ ನಾನು ಬಿಡಿಸಿದ್ದೀನಿ ಇದಕ್ಕೆ. ಆ್ಯಂಡ್ ಮನೆ ಮುಂದೆ ಇತ್ತಲ್ಲ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಬಿಟ್ಟಿದ್ದೀನಿ. ಸಖತ್ತಾಗಿ ಕಾಣಿಸ್ತಿದೆ. ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ನಾನು ನೋಡಿಲ್ಲ, ಚೆಕ್ ಮಾಡಿಲ್ಲ. ಆ್ಯಂಡ್ ಫೈನಲಿ ಈ ಥರ ಲುಕ್ ಕೊಟ್ಟಿದ್ದೀನಿ. ಇದಕ್ಕೆ ಏನಂದ್ರೆ ನಾನು ವೈಟ್ ಫುಲ್ಲು ವೈಟಲ್ಲಿ ಕವರ್ ಮಾಡಿಬಿಟ್ಟು ಅದ್ರ ಮೇಲೆ ಡಿಸೈನ್ ಹಾಕೋಣ ಅನ್ಕೊಂಡಿದ್ದು. ನನಗೆ ಇವಾಗ ಸಡನ್ ಆಗಿ ವೈಟ್ ಪೇಂಟ್ ಸಿಗ್ಲಿಲ್ಲ, ಆಮೇಲೆ ಸಿಕ್ತು. ಬಟ್ ಆಲ್ರೆಡಿ ನಾನು ಅರ್ಧ ಮುಗಿಸ್ಬಿಟ್ಟಿದೆ. ಇನ್ನೇನು ಯೂಸ್ ಇಲ್ಲ, ಅಳಿಸ್ಬಿಟ್ಟು ಏನು ಮಾಡೋಣ ಅಂದ್ಬಿಟ್ಟು ಈ ಥರ ಇವಾಗ ಫೈನಲಿ ರೆಡಿ ಆಯಿತು. ಹತ್ರದಿಂದ ತೋರಿಸ್ತೀನಿ ಹೇಗಿದೆ ಅಂತ. ಹಬ್ಬಕ್ಕೆ ಮನೆ ಎಲ್ಲ ಫುಲ್ ಡೀಪ್ ಕ್ಲೀನ್ ಆಗೋಗಿದೆ. ನಮ್ಮಮ್ಮ ನನ್ನ ತಂಗಿ ಸೇರ್ಕೊಂಡು ಇಬ್ರು ನಾವು ಆಫೀಸ್ಗೆ ಹೋದಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಸೊ ತೊಳೆದು ಗಿಲ್ದು ಎಲ್ಲ ಮಾಡಿಬಿಟ್ರು ಮನೆ ಎಲ್ಲ. ಆ್ಯಂಡ್ ಇವತ್ತು ಬೆಡ್ಶೀಟ್ ಎಲ್ಲ ವಾಶ್ ಮಾಡ್ತಿದ್ದಾರೆ, because ಇವತ್ತು ನೀರು ಕೂಡ ಬಿಟ್ಟಿದ್ರು. ನಾವು ವಾಷಿಂಗ್ ಮಿಷಿನ್ ಹಾಕಲ್ಲ, ಅವ್ರ ಕೈಯಲ್ಲೇ ವಾಶ್ ಮಾಡಿಬಿಡ್ತಾರೆ. ನೋಡ್ತಾ ಇರ್ಬೋದು ಎಲ್ಲ ನೋಡಿ ಇಲ್ಲಿ ನನ್ನ ಬ್ಯಾಕ್ ಗ್ರೌಂಡು it's
ಇದನ್ನೆಲ್ಲ ಹಂಗೆ ತೋರಿಸ್ಬಿಡ್ತೇನೆ. ಸೊ ಈ ಎರಡರಲ್ಲಿ ಪಿಲ್ಲೋ ಮತ್ತು ಬೆಡ್ಶೀಟ್ ಎಲ್ಲ ಆ ಫುಲ್ಲು ಎರಡರಲ್ಲ ಆ ಮೂಟೆ ಗೀಟೆ ಎಲ್ಲದರಲ್ಲೂ ಅಷ್ಟಕ್ಕೂ ಅದೆಲ್ಲ ಇಟ್ಬಿಟ್ಟಿದ್ದಾರೆ. ಅದೆಲ್ಲ ಕ್ಲೋಸ್ ಮಾಡಿದ್ರು. ನಾನು painting ತಗೊಳಕ್ಕೋಸ್ಕರ ಅಲ್ಲಿ ಹೆಂಗೆಂಗೋ ಮಾಡಿಬಿಟ್ಟಿದ್ದೀನಿ, ಮುಚ್ಚಕ್ಕೆ ಬರಲಿಲ್ಲ. ಆ್ಯಂಡ್ ಇಲ್ಲೆಲ್ಲ ಸೂಟ್ ಕೇಸ್ ಎಲ್ಲ ಜೋಡಿಸಿದ್ದಾರೆ. ಆ ಗೊಂಬೆ ಸಹನ ನನಗೆ ಟೂ ಇಯರ್ಸ್ ಬ್ಯಾಕ್ ಗಿಫ್ಟ್ ಕೊಟ್ಟಿದ್ದು, ಅದನ್ನು ಕೆಳಗಿಡೋಕ್ಕಾಗಿಲ್ಲ. ಸೊ ಅದಕ್ಕೆ ಮೇಲೆ ಎತ್ತಿಟ್ಬಿಟ್ಟಿದ್ದೀವಿ. ಆ್ಯಂಡ್ ಇವತ್ತು ವೆದರ್ ಕೂಲಾಗಿದೆ ಹೇಳ್ಬೇಕಂದ್ರೆ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಕೂಲಾಗಿದೆ ಅಂತ. ಇವತ್ತು ಜಾಸ್ತಿ ಬಿಸಿಲೇ ಇಲ್ಲ. ಆ್ಯಂಡ್ ಮಳೆ ಕೂಡ ಬರ್ತಿದೆ, ಓಕೆನಾ? ಮಳೆ ಕೂಡ ಬರ್ತಿದೆ ಇವತ್ತು. ಇಲ್ಲಿ ಮಳೆ ಬಂದಿಲ್ಲ, ಎಲ್ಲೋ ಬೇರೆ ಕಡೆ ಮಳೆ ಬರ್ತಿದೆ. ಮಣ್ಣಿನ ಘಮ ಘಮ ಸ್ಮೆಲ್ ಬರ್ತಾ ಇದೆ, ಚೆನ್ನಾಗಿದೆ. ಆಗ್ಲೇ ಗುಡುಕ್ತಿತ್ತು, ಮಳೆ ಬರುತ್ತೇನೋ ಅನ್ಕೊಂಡ್ವಿ ಬೆಡ್ಶೀಟ್ ಒಗಿಬೇಕಾದ್ರೆ. ಸೊ ಏನ್ ಬಂದಿಲ್ಲ, ನೋಡ್ಬೇಕು. ಗುಡುಕ್ತಿದ್ಯಲ್ಲ, ಹೆಂಗಿದ್ರು ಮಳೆ ಬರುತ್ತೆ. ಆ್ಯಂಡ್ ಏನಂದ್ರೆ ಇಲ್ಲಿ ನೋಡಿ ಎಲ್ಲ ಇದೆಲ್ಲ ತೆಗ್ದು ಒಂದ್ ಕಡೆ ಜೋಡಿಸ್ಬಿಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ಲೀಫ್ ಹಾಕಿದೆ, ಅದೆಲ್ಲ ಸ್ಕ್ರೀನ್ ಎಲ್ಲ ವಾಶ್ ಆಯಿತು. ಆ್ಯಂಡ್ ಅಡುಗೆ ಮನೆ ಕತ್ಲೆ ಕತ್ಲೆ ಆಗೋಗಿದೆ, ಮೋಡ ಮುಚ್ಕೊಬಿಟ್ಟಿದೆ ಫುಲ್. ಅದಕ್ಕೆ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಆ ಮನಿ ಪ್ಲಾಂಟ್ ನಾನು ಹಾಕಿದ್ದು ಫಸ್ಟ್ ಅದು ಕೊಳ್ತೋಗಿತ್ತು, ಅಂದರೆ ಅದು ಯಾಕೋ ಗೊತ್ತಿಲ್ಲ ಚೆನ್ನಾಗಿ ಬರಲಿಲ್ಲ. ಸೊ ಇವಾಗ ನನ್ನ ತಂಗಿ ಬೇರೆದು ಹಾಕಿ ಮಡಗಿದ್ದಾಳೆ ಅದೇ ಗ್ಲಾಸ್ಗೆ. ಸೊ ಅಡುಗೆ ಮನೆ ಎಲ್ಲನೂ ಅಷ್ಟೇ, ಮೇಲೆಲ್ಲ ಒಂದು ರೌಂಡ್ ಕ್ಲೀನಿಂಗ್ ಎಲ್ಲ clean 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 clean, full ಮನೆ ಫುಲ್ ಡೀಪ್ ಕ್ಲೀನಿಂಗ್ ಅಂತಾನೆ ಹೇಳ್ಬೋದು. ಇವಾಗ ನಮ್ಮ ಬಾಲ್ಕನಿಲಿ ಗಿಡಗಳು ಹೇಗಿದೆ ಅಂತ ತೋರಿಸ್ತೀನಿ, ಹೇಗಾಗಿದೆ ಅಂತ. ಸೊ ನೋಡಿ, ಎಲ್ಲ ನಮ್ಮಮ್ಮ ಕಟ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಇವಾಗ ಸಮ್ಮರ್ ಅಲ್ವಾ, ಇವಾಗ ಹೆಂಗಿದ್ರು ಚಿಗುರುತ್ತೆ ಎಲ್ಲ, ಎಲೆಗಳೆಲ್ಲ ಉದ್ರಿ, ಹಾಗಾಗಿ ಎಲ್ಲಾನು ಕಟ್ ಮಾಡಿಟ್ಟಿದ್ದಾರೆ. ರೋಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇದು ಕಣಗ್ಲು ಗಿಡ, ತುಳಸಿನೂ ಕಟ್ ಮಾಡಿದ್ದಾರೆ. ಇದನ್ನೆಲ್ಲ ಈಗ ಡೆಕೋರೇಟ್. ಆ್ಯಂಡ್ ಈ ಕಡೆ ಟರ್ನ್ ಮಾಡ್ತೀನಿ. ಈ ಕಡೆನೂ ಅಷ್ಟೇ ಎಷ್ಟೊಂದು ಗಿಡಗಳನ್ನೆಲ್ಲ ತೆಗ್ದಾಕಿದ್ದಾರೆ ಒಂದೊಂದು. ಸೊ ಈ ಥರ ಇಲ್ಲಿ ಅಲ್ಲಿ ಮನಿ ಪ್ಲಾಂಟ್ ಬಿದ್ದೋಗಿದೆ, ಆಮೇಲೆ ಕ್ಲೀನಾಗಿ ಇಡಬೇಕು. ಎಲೆ ನೋಡಿ ತುಂಬ ದೊಡ್ಡದಾಗಿ ಬಿಟ್ಟಿದೆ. ಆ್ಯಂಡ್ ದಾಸವಾಳ ಇದನ್ನೇನು ಕಟ್ ಮಾಡಿಲ್ಲ, ಇದು ಯಾವಾಗಲೂ ಜಾಸ್ತಿ ಬಿಡ್ತಾ ಇರುತ್ತೆ ಅದಕ್ಕೆ. ಆ್ಯಂಡ್ ಕನಕಾಂಬ್ರ ಹೂವು ಇಲ್ಲಿ ಇಷ್ಟೇ, ಓಕೆನಾ? ಎಲ್ಲ ಮಾಡಿಟ್ಟಿದ್ದಾರೆ. ಇವಾಗ ಹೇಗಿದ್ರು ಈ ಟೈಮಲ್ಲಿ ಚಿಗುರುಕೊಳ್ಳುತ್ತೆ, ಅದಕ್ಕೆ ಎಲ್ಲ ಕಟ್ ಮಾಡಿಟ್ರು. ಟೀ ಇಟ್ಟಿದ್ದೀನಿ, ಫಸ್ಟು ಟೀ ನೋಡ್ತೀನಿ ಏನಾಗುತ್ತೆ ಅಂತ. ಉಪ್ಪು ಬಂದ್ಬಿಟ್ರೆ ಕಷ್ಟ, ಇಲ್ಲ ಕಮ್ಮಿನೇ ಇಟ್ಟೋಗಿದ್ದೀನಿ. ನಮಗೆ ಟೀ ಕೊಡ್ತೀನಿ, ಅವರು ಕೂಡ ಎಲ್ಲ ವಾಶ್ ಮಾಡ್ಕೊಂಡು ಬಂದರು ಒಳಗಡೆಗೆ. ಆಯಿತು ಎಲ್ಲ. ಸೊ ಇವಾಗ ಟೀ ಕೊಡೋಣ. ಹಿಂದೆಗಡೆ ವಾಶ್ ಮಾಡಕ್ ಹೋಗ್ತಿದ್ದಾರೆ. ಅದೆಲ್ಲ ಗಿಡ ಏನೋ ಎಲ್ಲ ನೆಟ್ಟಿದ್ರಲ್ಲ, ಸೊ ಅದೆಲ್ಲ ಕಂಬಿ ಮೇಲೆಲ್ಲ ತೆಗ್ದಿದ್ರಲ್ಲ, ಅದನ್ನೆಲ್ಲಾನು ತೊಳಿಬೇಕು. ಅದ್ರಲ್ಲಿ ತುಂಬಾ ಧೂಳಿದೆ, ಅದಕ್ಕೆ ನಮ್ಮಮ್ಮ ಕ್ಲೀನ್ ಮಾಡ್ತಾವ್ರೆ ಧೂಳೆಲ್ಲ. ಅದ್ರ ಮೇಲೆಲ್ಲ ಕಂಬಿ ಮೇಲೆಲ್ಲ ಧೂಳಿದೆ ಅದಕ್ಕೆ.
ಕೊನೆಗೂ ಮಳೆ ಬಂತು ನೋಡಿ ಗೈಸ್, ಮಳೆ ಬಂತು. ಫಸ್ಟ್ ಮಳೆ ನಮಗೆ ಹೇಳ್ಬೇಕಂದ್ರೆ ನಮ್ಮ ಏರಿಯಾದಲ್ಲಿ ಫಸ್ಟ್ ಮಳೆ ಬಂದಿರೋದು ಇದು. ಈ ಇಯರ್ನ ಫಸ್ಟ್ ಮಳೆ ನೋಡ್ತಾ ಇದ್ದೀವಿ ಅಲ್ವೇ ನಮ್ಮ ಈ ವರ್ಷದ್ದು. ನಿಧಾನಕ್ಕೆ ಬರ್ತಿದೆ. ಯುಗಾದಿ ಹಬ್ಬಕ್ಕೆ ಹಿಂದೆ ಮುಂದೆ ಮಳೆ ಆಗುತ್ತಂತೆ. ಸೊ ಕಾಣಿಸ್ತಿಲ್ಲ ಅಷ್ಟೊಂದು, ಅಲ್ಲಿ ಲೈಟ್ ಬೆಳಕು ಕಾಣಿಸುತ್ತೆ. ಅಲ್ಲಿ ವೆದರು ಹಂಗೆ ಇತ್ತು, ಆಗ್ಲೇ ಗುಡುಕ್ತಿತ್ತು. ನಮ್ಮಮ್ಮ ಬೆಡ್ಶೀಟ್ ಎಲ್ಲ ಒಗ್ದಿರೋದೆಲ್ಲ ಹೋಯ್ತು. ಇವಾಗ ಎಂತ ನೀವು ಇಂಥ ಕೆಲಸ ಮಾಡ್ತೀರಾ?
ಹೌದು.
ಆ, ಏನಂದ್ರೆ ಬಟ್ಟೆಗಳನ್ನೆಲ್ಲ ವಾಶ್ ಮಾಡ್ಬಿಟ್ಟು ಕೊನೆಗೆ ತಂದು ಸ್ಕ್ರೀನ್ಗಳ ಮೇಲೆ ಬಿಟ್ಕೊಳ್ಳೋದು. ಈ ತರ ಸ್ಕ್ರೀನು, ಆ ಈ ಚೇರ್ಗಳ ಮೇಲೆ ಅಲ್ಲಿ ಇಲ್ಲಿ ಎಲ್ಲೆಲ್ಲ ಎಲ್ಲ ಕಡೆ ಹಾಕೋದು.
ಹಾ, ಮತ್ತೆ ಮಳೆ ಬಂದಾಗ ಒಣಗಾಕಕ್ ಜಾಗ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ತೀಯಾ? ಹೌದು.
ನಮ್ಮಮ್ಮ ಮಾಡ್ತಾ ಇರೋ ಕೆಲಸ ಇದು. ಮಳೆ ಬಂದಿದೆ ಅಂದ್ಬಿಟ್ಟು ಈ ತರ ಮಾಡ್ತವ್ರೆ. ಓ ಇಲ್ಲೂ ಅಷ್ಟೇ, ಇಲ್ಲೂ ನೋಡಿ, ಇಲ್ಲಿ ಅಲ್ಲಿ ನೋಡಿ, ಅಲ್ಲಿ ಸ್ಕ್ರೀನ್ ಮೇಲೆಲ್ಲ ತೆಗ್ದು ಹಾಕಿರೋದು ಅಲ್ಲೆಲ್ಲ ಬಟ್ಟೆಗಳು.
ಜಾಗ ಇಲ್ಲ.
ಆ ಹೊಡೆದ್ಲು ಕಣಮ್ಮ ಇಲ್ಲಿಗೆ ಸರಿಯಾಗಿ ಬಿತ್ತು. ಅಂಡ್ ನೋಡಿ ಇಲ್ಲಿ ನಮ್ಮಮ್ಮ ಒಗ್ದಿರೋ ಬೆಡ್ಶೀಟ್. ಅಮ್ಮ ಬೆಡ್ಶೀಟ್ ಎಲ್ಲ ಹಂಗೆ ಐತಲ್ಲಮ್ಮ. ಫುಲ್ ಮಳೆ ಮಳೆ ಬರ್ತಿದೆ. ವಾವ್, ಸೂಪರ್ ಮಳೆ, ಫಸ್ಟ್ ಮಳೆ ಇದು. ಇವತ್ತು ನಮ್ಮನೇಲಿ ಏನಂದ್ರೆ ಸ್ಪೆಷಲ್ ಚಿಕನ್ ಸಾಂಬಾರ್. ಇವಾಗ ಎಲ್ರದ್ದು ಊಟ ಆಯ್ತು, ಮುದ್ದೆ ಮತ್ತೆ ಅನ್ನ ಇದಕ್ಕೆ ಹಾಕಿಟ್ಟಿದ್ದಾರೆ. ನಾನು ಇನ್ನೂ ತಿಂದಿಲ್ಲ. ಯಾಕೆ ತಿಂದಿಲ್ಲ ಅಂದ್ರೆ ಇವತ್ತು ಶನಿವಾರ, ಅದಕ್ಕೇನೆ ನಾನು ತಿನ್ನಲ್ಲ. ಇವಾಗ ಸಾಂಬಾರ್ ಮಾಡಿದ್ದು ನಮ್ಮಮ್ಮ, ನಾಳೆ ಮಾಡ್ತೀನಿ ಅಂದ್ರು. ಇನ್ನು ನೆಕ್ಸ್ಟ್ ಮಂಡೇಗೆ ಸುಮ್ಮನೆ ವೇಸ್ಟು, ನಾಳೆ ಲೇಟಾಗಿ ಎದ್ದೇಳೋಣ ಅಂದ್ಬಿಟ್ಟು ನಮ್ಮಮ್ಮ ಏನ್ ಮಾಡಿದ್ದಾರೆ, ಇವಾಗ ನೈಟ್ ಈಗ ಜಸ್ಟ್ ಅಡುಗೆ ಮಾಡಿದ್ರು, ಚಿಕನ್ ಸಾಂಬಾರ್ ಮಾಡಿದ್ದಾರೆ. ಓಕೆನಾ? ನನಗೆ ಏನಂದ್ರೆ ಹನ್ನೆರಡು ಗಂಟೆಗೆ ತಿನ್ಕೋ ಅಂತ ಹೇಳಿ ಮುದ್ದೆ ಮಡಗಿದ್ದಾರೆ. ಹನ್ನೆರಡು ಗಂಟೆಗೆ ನಾನು ಊಟ ಮಾಡ್ಕೋತೀನಿ, ಈಗಲೇ ಊಟ ಮಾಡ್ಕೊಳ್ಳಲ್ಲ. ಅವ್ರದ್ದು ಜಸ್ಟ್ ಊಟ ಆಯ್ತು ನೋಡಿ ನಮ್ಮಮ್ಮ ಅಲ್ಲಿ. ಆ, ನಮ್ಮಮ್ಮ ಊಟ ಮಾಡಿ ಇವಾಗ ಕೈ ತೊಳ್ಕೊಂಡಿದ್ದಾರೆ. ಇವಾಗ ಅವ್ರದ್ದು ಊಟ ಆಯ್ತು. ಹನ್ನೆರಡು ಗಂಟೆ ತನಕ ನಾನೇನ್ ಮಾಡ್ಲಿ, ನಂಗೂ ಹೊಟ್ಟೆ ಹಶ್ವಾಗತ್ತೆ. ಸೊ ಏನ್ ಮಾಡ್ತೀನಿ ಅಂದ್ರೆ ಹೆಂಗಿದ್ರು oreomilkshake ಮಾಡ್ಕೊಳ್ಳೋಣ, ಕುಡಿಯೋಣ ಅಂತ ಇದ್ದೆ, ಅವಾಗ್ಲೇ ಹೇಳಿದ್ದೆ. ಇನ್ನು ಏನು ಮಾಡ್ಕೊಂಡಿಲ್ಲ. ಅಂಡ್ ನಾನು ನನ್ನ ಫ್ರೆಂಡ್ ಫೋನ್ ಮಾಡಿದ್ರು, ಹಾಗಾಗಿ ತುಂಬಾ ದಿನ ಆಗೋಗಿದ್ದು, ಸ್ಕೂಲ್ ಫ್ರೆಂಡ್ ಅವ್ರ ಜೊತೆ ಮಾತಾಡ್ತಿದ್ದೆ. ಸೊ ಇವಾಗ oreomilkshake ಮಾಡ್ಕೋಬೇಕು, ಮಾಡೋಣ.
oreomilkshake ಮಾಡ್ಲಿಕ್ಕೆ ನಾನು ಆಗ್ಲೇ ಏನ್ ಮಾಡಿದ್ದೆ ಅಂದ್ರೆ ಹಾಲ್ನ ಬಿಸಿ ಮಾಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಐಸ್ ಆಗೋಗಿದೆ ಇದು. ಅಂಡ್ ನಿನ್ನೆ ನಾನು ಆಫೀಸ್ಗೆ ತಗೊಂಡೋಗಿದ್ದಿದ್ದು ಓರಿಯೋ ಬಿಸ್ಕೆಟು. ನಾನು ಕ್ಯಾಬಲ್ಲಿ ಬರ್ಬೇಕಾದ್ರೆ ಒಂದೆರಡು ತಿನ್ಕೊಂಡೆ ಅಷ್ಟೇ, ತಿನ್ನಕ್ಕಾಗ್ಲಿಲ್ಲ. ಸೊ ಇವಾಗ ಇದ್ರಲ್ಲೇನೆ ಮಿಲ್ಕ್ ಶೇಕ್ ಮಾಡ್ಕೋತೀನಿ. ಇವಾಗ ನಾನು ಒಬ್ಳಿಗೆ ಮಾಡ್ಕೋತಾ ಇರೋದು, ಹಾಗಾಗಿ ಒಂದೆರಡು ಮೂರ ಎಷ್ಟಾಗುತ್ತೆ. ಸೊ ನಾನು oreomilkshake ಮನೇಲಿ ಟ್ರೈ ಮಾಡಿದ್ದೀನಿ, ಕೇಕ್ ಮಾಡಿದ್ದೀವಿ, ಬಟ್ ಜ್ಯೂಸ್ ಟ್ರೈ ಮಾಡಿಲ್ಲ ಅನ್ಸುತ್ತೆ, ನಂಗೆ ನೆನಪಿಲ್ಲ. ಒಂದ್ ನಾಲ್ಕು ಹಾಕೊಂಡಿದ್ದೀನಿ, ನಾನು ಒಬ್ಳಿಗೆ ಸಾಕಾಗುತ್ತೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ನಾನು ಆಗ್ಲೇ ಶುಗರ್ ಹಾಕೊಂಡಿದ್ದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಇದನ್ನೇ ಹಾಕೋತೀನಿ. ಆ, ಸ್ವಲ್ಪ ಹಾಲು ಹಂಗೆ ಬಿಸಿ ಮಾಡ್ಕೊಂಡು ಮಾಡ್ಕೊಂಡಿರೋ ಅಂಥದ್ದು. ಸ್ವಲ್ಪ ನೀರ್ ಹಾಕಿ ಸಕ್ಕರೆ ಹಾಕಿ ಮಾಡಿದ್ದೀನಿ.
Finally Oreo milkshake ready. ಇವಾಗ ಸರ್ವ್ ಮಾಡ್ಕೊಂಡು ನಾನೇ ಟೇಸ್ಟ್ ನೋಡಿ ನಾನೇ ಕುಡ್ಕೊಳ್ಳೋದು. ಎಲ್ಲರೂ ಊಟ ಮಾಡಿದ್ದಾರೆ. ಸೊ ನಾನು ಇನ್ನೂ ಟ್ವೆಲ್ ಓ ಕ್ಲಾಕಿಗೆ ಊಟ ಮಾಡೋದು ನಂಗೂ ಡೌಟು. ಒಂದೊಂದ್ಸಲ ಯಾವಾಗ್ಲೂ ಅನ್ನೋ ಅಷ್ಟೇ ಹನ್ನೆರಡು ಗಂಟೆಗೆ ಊಟ ಮಾಡ್ತೀನಿ ಅಂತ ಅನ್ಕೊಂತೀನಿ, ಆ ಹೇಳಿರ್ತೀನಿ. ಸೊ ಊಟ ಮಾಡಲ್ಲ, ಲೇಟಾಗೇನೆ ಆಗ ಹನ್ನೆರಡು ಗಂಟೆಗಲ್ವಾ ಯಾರು ತಿಂತಾರೆ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಇವತ್ತು ನೋಡೋಣ ತಿಂತೀನೋ ತಿನ್ನಲ್ವೋ ಅನ್ನೋದು ಗೊತ್ತಿಲ್ಲ. ಜಾಸ್ತಿನೇ ಆಯ್ತು ಇದು ಎಡವಟ್ಟು. ಇದು ಒಂದೇ ಸಲ ಬಿದ್ದೋಯ್ತು ಈ ಕ್ರೀಮು. ಅಂಡ್ ನನ್ನ ಹತ್ರ ಇರೋ ಐಸ್ ಕ್ರೀಮ್ ಇದು, ಓಕೆನಾ, ಕೋನ್ ಇದೆ. ಇವಾಗ ಇದನ್ನೇ ನಾನು ಮೇಲ್ಗಡೆ ಹಾಕೋತೀನಿ. ಇದನ್ನ ವೇಸ್ಟ್ ಮಾಡಬಾರ್ದು, ತಿನ್ಕೋಬೇಕು. ಅಂಡ್ ಇದನ್ನ ಇವಾಗ ಒಂದ್ ಸ್ವಲ್ಪ ಹಾಕೋತೀನಿ ಮೇಲ್ಗಡೆ. ವಾ, ಸೂಪರ್ ಆಗಿ ಕಾಣಿಸ್ತೈತೆ, ಬೀಳ್ತಾನೆ ಇಲ್ಲ. Finally Oreo milkshake ready ಆಗಿದೆ. ಸೊ ಐಸ್ ಕ್ರೀಮ್ ಎಲ್ಲ ಮಿಕ್ಸ್ ಆಗ್ತಿದೆ, ಮೆಲ್ಟ್ ಆಗ್ತಿದೆ ಐಸ್ ಕ್ರೀಮ್ ಎಲ್ಲ. ಹೇಗಿದೆ ಅಂತ ನೋಡೋಣ. ವಾ, ಚೆನ್ನಾಗೇ ಇದೆ. ಐಸ್ ಕ್ರೀಮ್ ಮಿಕ್ಸ್ ಮಾಡ್ಕೊಂಡ್ರು ಚೆನ್ನಾಗಿದೆ. ಇದನ್ನ ಸ್ಪೂನಲ್ಲಿ ತಿಂದ್ರೆ ಚೆನ್ನಾಗಿರಲ್ಲ. ಇಲ್ಲಿ ಎಷ್ಟು ಗಟ್ಟಿ ಇದೆ. ಹೊಟ್ಟೆ ತಣ್ಣಗಾಗ್ತಿದೆ. ಹಿಂಗೆಲ್ಲ ನಿಂತ್ಕೊಂಡು ಕುಡಿಬಾರ್ದು, ಹೋಗಿ ನೆಮ್ಮದಿಯಾಗಿ ಕುಡಿಯೋಣ ಕುತ್ಕೊಂಡು. ಸೊ ಇಷ್ಟೇ.
ಇವಾಗ ಊಟ ಮಾಡ್ತಿದ್ದೀನಿ. ಟೈಮ್ ಬಂದು ಆಗಲೇ ಹನ್ನೆರಡೂವರೆ. ಟೈಮ್ ಹನ್ನೆರಡೂವರೆ ಆಗಿದೆ. ಇಷ್ಟೋ ತನಕ ನಾನು ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಟೈಮ್ ಆಗಿರೋದೇ ಗೊತ್ತಿಲ್ಲ. ಆ್ಯಂಡ್ ಹೊಟ್ಟೆ ಕೂಡ ಹಸಿವಾಗ್ತಿತ್ತು, ಏನೂ ತಿಂದಿರಲಿಲ್ಲ. ಹಾಗಾಗಿ ಬರೀ ಮ್ಯಾಗಿ ತಿಂದಿದ್ದಷ್ಟೇ ಇವತ್ತು ಮಧ್ಯಾಹ್ನ. ಆ್ಯಂಡ್ ಸ್ವಲ್ಪ oreomilkshake ಎಲ್ಲ ಕುಡ್ಕೊಂಡೆ. ಆಮೇಲೆ ಎಡಿಟಿಂಗ್ ಮಾಡ್ಕೊಂಡು ಮಲ್ಕೊಂಬಿಟ್ಟೆ. ಸುಮ್ಮನೆ ಹಾಗೆ ಎಡಿಟಿಂಗ್ ವೀಡಿಯೋ ಎಡಿಟಿಂಗ್ ಮಾಡ್ತಿದ್ದೆ, ಮಲ್ಕೊಂಡಿರಲಿಲ್ಲ. ಇವಾಗ ಎಲ್ಲರೂ ಮಲ್ಕೊಂಬಿಟ್ಟಿದ್ದಾರೆ. ನಾನು ದೆವ್ವ ತಿಂದಂಗೆ ಹನ್ನೆರಡುವರೆಲಿ ತಿಂತಿದ್ದೀನಿ. ಹೊಟ್ಟೆ ಬೇರೆ ಹಶ್ವಾಗ್ತಿದೆ. ಚಿಕನ್ ಸಾರಲ್ವಾ, ಅದಕ್ಕೆ ತಿಂತಿದ್ದೀನಿ. ಒಂದೊಂದು ಸಲ ತಿಂತೀನಿ ಅಂದ್ರೂ ತಿನ್ನಲ್ಲ, ಹಾಗೆ ಮಲ್ಕೋತೀನಿ. ಇವತ್ತು ತಿಂತಿದ್ದೀನಿ. ಹೊರಗಡೆ ಮೇ ಬಿ ಮನೆ ಕಟ್ತಿದ್ದಾರಲ್ಲ, ಅದಕ್ಕೆ ಜಲ್ಲಿಕಲ್ಲು ಅದು ಇದು ಸುರಿಸ್ತಾ ಇರ್ತಾರೆ ಮಣ್ಣು. ಆ್ಯಂಡ್ ಅದಕ್ಕೇ ಇವಾಗ ಸೌಂಡ್ ಆಗ್ತಿದೆ.
So okay guys, ಊಟ ಮಾಡ್ಕೋತೀನಿ, ಮಲ್ಕೋತೀನಿ, ನನಗೂ ನಿದ್ದೆ ಬರ್ತಿದೆ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.